ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ವಿಡಿಯೋ ನೋಡ್ತೀರಾ, ಯಾರೂ ಲೈಕ್ ಮಾಡ್ತಾಯಿಲ್ಲ, ದಯವಿಟ್ಟು ಒಂದು ಲೈಕ್ ಮಾಡಿ. ನೀವು ಮಾಡೋ ಒಂದೊಂದು ಲೈಕು ನನಗೆ ಮುಂದಿನ ವಿಡಿಯೋ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಎಲ್ಲರೂ ಸಮಸ್ಯೆ ಏನಪ್ಪ ಅಂದರೆ, ಕಟ್ಟಿಂಗ್ ಇಡ್ತೀವಿ, ದಾಸವಾಳ ಕಟ್ಟಿಂಗು ಬರೋದಿಲ್ಲ, ನಾವು ಎಷ್ಟೇ ಕಟ್ಟಿಂಗ್ ಇಟ್ಟರೂ ಬರೋದಿಲ್ಲ ಅಂತ ಅಂತಿರ್ತಾರೆ. ಹಾಗಾಗಿ ನಾನಿವತ್ತು ಆ ದಾಸವಾಳ ಗಿಡನ ಕಟ್ಟಿಂಗಿಂದ ನಾನು ಯಾವ ರೀತಿ ಬೆಳೆಸಿದ್ದೀನಿ ಅನ್ನೋದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಬನ್ನಿ ನೋಡೋಣ ಅದನ್ನು. ನೋಡಿ, ಈ ದಾಸವಾಳ ಗಿಡ ಎಲ್ಲನೂ ನಾನು ಕಟ್ಟಿಂಗಿಂದನೇ ಬೆಳೆಸಿರೋದು. ನೋಡಿ, ಇದು ಸ್ಟ್ರಾಬೆರಿ ಗಿಡ. ಅದರಲ್ಲೂ ಸಹ ನಾನು ಒಂದು ಕಟ್ಟಿಂಗ್ ಇಟ್ಟಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಅದು ಎರಡೆರಡು ರೆಂಬೆ ಎಲ್ಲ ಹೊಡ್ಕೊಂಡು ಬಂದಿದೆ. ಇವಾಗ ನಾನು ಇದನ್ನು ರಿಪಾಟ್ ಮಾಡೋದಿಲ್ಲ, ಇನ್ನೊಂದು ಎರಡು ತಿಂಗಳು ಕಳೆದ ಮೇಲೆ ರಿಪಾಟ್ ಮಾಡ್ತೀನಿ. ಯಾಕೆ ಅಂದರೆ ಇವಾಗ ಮಳೆಗಾಲನೂ ಸ್ಟಾರ್ಟ್ ಆಗುತ್ತೆ, ರಿಪಾಟ್ ಮಾಡ್ತೀನಿ. ನೋಡಿ, ಇವು ಅಷ್ಟೇ. ನೋಡಿ, ಎರಡೆರಡು ರೆಂಬೆ ಎಲ್ಲ ಹೊಡ್ಕೊಂಡು ಎಷ್ಟು ಚೆನ್ನಾಗಿ ಮೊಗ್ಗೆಲ್ಲ ಬಿಟ್ಟಿದೆ. ಇಷ್ಟು ಚೆನ್ನಾಗಿ ಕಟಿಂಗ್ ಬಂದು ಮತ್ತು ಇಷ್ಟು ಚೆನ್ನಾಗಿ ಮೊಗ್ಗೆಲ್ಲ ಬರೋದಕ್ಕೆ ನಾನು ಯಾವ ರೀತಿ ಫರ್ಟಿಲೈಸರ್ನ ಕೊಡ್ತೀನಿ, ಯಾವ ರೀತಿ ಗೊಬ್ಬರನ ಕೊಡ್ತೀನಿ ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ತುಂಬ ಜನ ನಾವು ಕಟಿಂಗ್ ಇಡ್ತೀವಿ ಬರೋದೇ ಇಲ್ಲ ಅಂತಾರೆ. ನೋಡಿ ಎಷ್ಟು ಚೆನ್ನಾಗಿ ಮೊಗ್ಗೆಲ್ಲ ಆಗಿದೆ, ಕಟಿಂಗ್ ಎಲ್ಲ ಬಂದು. ಅಂದರೆ ಕಟಿಂಗು ಅವರು ನಾವು aloe vera gel, root hormonic powder ಎಲ್ಲ ಹಾಕ್ತೀವಿ, ಆದರೂ ನಮಗೆ ಕಟಿಂಗೇ ಬರಲ್ಲ ಅಂತ ಹೇಳ್ತಾ ಇರ್ತಾರೆ. ನಾನು ಇದು ಯಾವುದನ್ನು ಬಳಸ್ದಲೇ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಾವು ದಾಸವಾಳ ಗಿಡಕ್ಕೆ ಈ ಥರ ಫರ್ಟಿಲೈಸರ್ನ ಮಾಡಿ ಕೊಡೋದ್ರಿಂದ ತುಂಬಾ ಒಳ್ಳೆಯದು. ನೋಡಿ, ನಾನು ಬಾಳೆಹಣ್ಣು ತೊಗೊಂಡಿದ್ದೀನಿ. ಅಂದರೆ ಅದು ತುಂಬ ಚೆನ್ನಾಗಿ ಹಣ್ಣಾಗ್ಬಿಟ್ಟಿದೆ, ಹಾಗಾಗಿ ನಾನು ಅದನ್ನೇ ತೊಗೊಂಡಿದ್ದೀನಿ. ನೀವು ಸ್ವಲ್ಪ ದೋರಣ್ಣಿರೋವಂಥದ್ದನ್ನು ತೊಗೊಂಡ್ರೂ ಪರವಾಗಿಲ್ಲ. ಈ ಥರ ಹಣ್ಣಾಗಿದ್ದರೆ ಇನ್ನೂ ಒಳ್ಳೆಯದೇನೆ, ಬೇಗ ಚೆನ್ನಾಗಿ ಕೊಳೆಯುತ್ತೆ ಮತ್ತು ಬೇಗ ನಮಗೆ ಲಿಕ್ವಿಡನ್ನು ಸಹ ರೆಡಿಯಾಗುತ್ತೆ. ಹಾಗಾಗಿ ನಾನು ತೊಗೊಂಡಿದ್ದೀನಿ. ಇನ್ನು ಅದನ್ನು ಅಷ್ಟೇ, ಬಾಳೆಹಣ್ಣು ನೋಡಿ, ಅದರಿಂದನೂ ನಾವು ರೂಟ್ ಹಾರ್ಮೋನ್ ಪ ಇದು ರೂಟ್ ಫರ್ಮೆಂಟೆಡ್ ಜ್ಯೂಸ್ ಮಾಡೋದನ್ನು ಸಹ ನಾನು ವೀಡಿಯೋ ಹಾಕಿದ್ದೀನಿ. ಇದನ್ನು ಮತ್ತೆ ನೆಕ್ಸ್ಟ್ ಮಾಡಬೇಕು, ಅದನ್ನು ತೋರಿಸ್ತೀನಿ ವೀಡಿಯೋನ. ಇವಾಗ ನೋಡಿ, ಇದನ್ನು ನಾನು ಸಣ್ಣ ಸಣ್ಣದಾಗೆಲ್ಲ ಕಟ್ ಮಾಡ್ಕೊತಿದ್ದೀನಿ. ಇಲ್ಲ ನೀವು ಕೈನಲ್ಲಾದರೂ ಕಿವುಚ್ಬೋದು, ಇಲ್ಲ ಈ ಥರ ಕತ್ರಿಯಿಂದನಾದರೂ ಕಟ್ ಮಾಡ್ಕೊಬೋದು. ನೋಡಿ, ನಾನು ಒಂದು ಚಾಕು ತಗೊಂಡು ಎಲ್ಲನೂ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಕಟ್ ಮಾಡ್ಕೊಂಡು ನೋಡಿ, ಒಂದು ಡಬ್ಬಿ ತಗೊಂಡು ಆ ಡಬ್ಬಿನಲ್ಲಿ ಹಾಕ್ತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ನಾವು ಗಿಡಗಳಿಗೆ ತುಂಬಾ ಒಳ್ಳೆಯದು. ಈ ಬಾಳೆಹಣ್ಣಲ್ಲಿ ಫಾಸ್ಫರಸ್, ಪೊಟ್ಯಾಷಿಯಮ್, ಮೆಗ್ನೀಷಿಯಮ್ ತುಂಬ ಹೆಚ್ಚಾಗಿರೋದ್ರಿಂದ ಗಿಡಗಳು ಒಳ್ಳೆ ಗ್ರೋತ್ ಆಗುತ್ತೆ. ಅದರಲ್ಲೂ ನಾವು ಕಟಿಂಗಿಂದ ಬೆಳೆಸಿರ್ತೀವಿ ನೋಡಿ, ಅದು ಚಿಕ್ಕ ಚಿಕ್ಕದ ಗಿಡ ಬಂದಿರುತ್ತಲ್ಲ, ಅದಕ್ಕಂತೂ ತುಂಬಾ ಒಳ್ಳೆಯದು ಈ ಥರ ಫರ್ಟಿಲೈಸರು. ಈಗ ನಾನು ಈ ಬಾಳೆಹಣ್ಣಿನ ಸಿಪ್ಪೆ ಎಲ್ಲನೂ ಒಂದು ಡಬ್ಬಿನಲ್ಲಿ ಹಾಕ್ಬಿಟ್ಟು ಅದಕ್ಕೆ ನಾನು ಒಂದು ಎರಡು ಲೀಟ್ರಷ್ಟು ನೀರನ್ನ ಹಾಕ್ತಾಯಿದ್ದೀನಿ. ಅದಕ್ಕೆ ಇವಾಗ ನಾನು ಒಂದು ಸ್ಪೂನಷ್ಟು ನಾನು ಬೆಲ್ಲ ಹಾಕ್ತಾಯಿದ್ದೀನಿ, ಬೆಲ್ಲದ ಪುಡಿ. ನಾನು ಈ ಗಾರ್ಡನ್ಗೆ ಅಂತಲೇ ಈ ಬೆಲ್ಲದ ಪೌಡ್ರನ್ನ ನಾನು ಡಿಮಾರ್ಟಿಂದ ತೊಗೊಂಡು ಬಂದು ಇಟ್ಕೊಂಡಿದ್ದೀನಿ.
ಇನ್ನು ನೆಕ್ಸ್ಟು ಕಡಲೆ ಹಿಟ್ಟು, ನಾನು ಎರಡು ಸ್ಪೂನಷ್ಟು ಕಡಲೆ ಹಿಟ್ಟನ್ನ ತಗೊಂಡಿದ್ದೀನಿ. ಈ ಕಡಲೆ ಹಿಟ್ಟನ್ನ ನಾವು ಬಳಸೋದ್ರಿಂದನೂ ಅಷ್ಟೇ ಗಿಡಗಳು ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ ಮತ್ತು ಬೇರು ಬೆಳ್ಕೊಳೋದಕ್ಕೂ ಸಹ ಅನುಕೂಲ ಆಗುತ್ತೆ. ಹೆಚ್ಚಾಗಿ ಹೂ ಬಿಡೋದಕ್ಕೂ ಸಹ ಇದು ಕಡಲೆ ಹಿಟ್ಟು ತುಂಬಾ ಪ್ರಚೋದನೆ ಮಾಡುತ್ತೆ. ನೋಡಿ, ಇವಾಗ ನಾನು ಅದು ಎರಡು ಸ್ಪೂನ್ ಹಾಕ್ಕೊಂಡು ಕಲಸ್ಬಿಟ್ಟು ನಾನು ಇದರೊಳಗಡೆ ಹಾಕತ್ತಾ ಇದ್ದೀನಿ. ಅಂದರೆ ಇದಕ್ಕೆ ನೀವು ನೀರು ಇಷ್ಟೇ ಬೇಕು ಅಂತ ಏನೂ ಇಲ್ಲ, ನೀವು ನೋಡ್ಕೊಳ್ಳಿ. ನೀವು ಕಣ್ಣಲ್ತೆನಲ್ಲಿ ಇದಕ್ಕೆ ನೀರು ಹಾಕ್ಬಿಟ್ಟು ಇಟ್ರೂ ಆಗುತ್ತೆ. ಏನು ಅಷ್ಟೇ ಬೇಕು ಇಷ್ಟೇ ಬೇಕು ಅಂತ ಏನೂ ಇಲ್ಲ, ನಿಮ್ಮ ಅನುಕೂಲ. ನೀವು ಎಷ್ಟು ದೊಡ್ಡ ಟಬ್ಬಿದಲ್ಲಿ ಮಾಡ್ಕೊತೀರಾ ಅದ್ರ ಮೇಲೆ ಡಿಪೆಂಡು. ನೋಡಿ, ಇವಾಗ ನಾನು ಅದು ಕಡಲೆ ಹಿಟ್ಟೆಲ್ಲನೂ ಕಲಿಸ್ಬಿಟ್ಟು ಇದರಲ್ಲಿ ಹಾಕಿದ್ದೀನಿ. ನಾನು ಇದಕ್ಕೆ ಇನ್ನೂ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಏಕೆಂದರೆ ಅದು ಬೆಲ್ಲ ಮತ್ತು ಬಾಳೆಹಣ್ಣಿನ ಸಿಪ್ಪೆ, ಈ ಕಡಲೆ ಹಿಟ್ಟು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಮಿಕ್ಸ್ ಮಾಡಿ ಇದನ್ನು ಮೂರು ದಿನ ಹಾಗೆ ಇಟ್ಬಿಡಬೇಕು. ಇದು ಒಳ್ಳೆ ಪರ್ಮೆಂಟೆಡ್ ಜ್ಯೂಸ್ ಆಗುತ್ತೆ ಇದು. ಹಂಗಾಗಿ ನಾವು ಮೂರು ದಿನ ಯಾವ ಅಲ್ಗಾಡಿಸ್ಬಾರ್ದು, ಒಂದು ಸಪ್ರೇಟಾಗಿ ಎಲ್ಲನೂ ನಾವು ತಗುಲಿಸ್ದೇ ಇರೋಂಥ ಜಾಗದಲ್ಲಿ ಒಂದು ಮೂರು ದಿನ ಹಾಗೆ ಇಟ್ಬಿಡಬೇಕು. ಈಗ ನಾನು ಮೂರು ದಿನ ಆದಮೇಲೆ ತೋರಿಸ್ತಾ ಇದ್ದೀನಿ ನೋಡಿ ಯಾವ ಥರ ರೆಡಿಯಾಗಿದೆ ಅಂತ. ಈ ಥರ ನಮಗೆ ರೆಡಿಯಾಗಬೇಕು. ಅದರಲ್ಲಿರೋವಂಥ ಅಂಶ ಎಲ್ಲ ಬಿಟ್ಕೊಂಡಿದೆ, ಇದು ಬಿಟ್ಕೊಂಡು ನಮಗೆ ಒಳ್ಳೆ ಫರ್ಟಿಲೈಸರು ರೆಡಿಯಾಗಿದೆ ನೋಡಿ. ಅಲ್ಲಿ ನೀವು ಕಾಣಿಸ್ತಾ ಇರ್ಬೋದು ಮೇಲೆ ವೈಟ್ ವೈಟಿಗೆಲ್ಲ ಬಂದಿದೆಯಲ್ಲ, ಈ ಥರ ಬರಬೇಕು. ಈ ಥರ ಬಂದ್ರೇ ನಮಗೆ ಒಳ್ಳೆ ಪರ್ಮೆಂಟೇಷನ್ ಆಗಿದೆ ಮತ್ತು ಗಿಡಗಳಿಗೆ ತುಂಬಾ ಒಳ್ಳೆ ಲಿಕ್ವಿಡ್ ಅಂತಲೇ ಹೇಳ್ಬೋದು. ಅದರಲ್ಲೂ ನಾವು ಈ ಬೇಸಿಗೆ ಟೈಮಲ್ಲಿ ಈ ಥರ ಲಿಕ್ವಿಡ್ನ ಕೊಡೋದ್ರಿಂದ ತುಂಬಾ ಒಳ್ಳೆಯದು. ಗಿಡಗಳು ಎಲ್ದಿಯಾಗೂ ಇರುತ್ತೆ, ಎಷ್ಟೇ ಬಿಸಿಲು ಇದ್ರೂ ತಡ್ಕೊಳೋ ಶಕ್ತಿನೂ ಸಹ ಇರುತ್ತೆ ಆ ಗಿಡಗಳಿಗೆ ಈ ಥರ ನಾವು ಲಿಕ್ವಿಡ್ನ ಮಾಡಿ ಕೊಡೋದ್ರಿಂದ. ಹಂಗಾಗಿ ನೋಡಿ ನಾನಿವತ್ತು ಈ ಲಿಕ್ವಿಡ್ನ ಮಾಡ್ತಾಯಿದ್ದೀನಿ. ಇವಾಗ ನಾನು ಅದಕ್ಕೆ ನೋಡಿ ಒಂದು ಬಕೆಟ್ಗೆ ನಾನು ಫಿಲ್ಟರ್ನ ಮಾಡ್ಕೊತಾ ಇದ್ದೀನಿ. ಅಂದರೆ ಇದನ್ನು ಕೈನಲ್ಲೂ ಸಹ ನೀವು ಹಂಗೆ ತೆಗೆದುಬಿಡ್ಬೋದು. ಅಂದರೆ ನಾನು ಗಾರ್ಡನಲ್ಲಿ ಮಾಡಿದ್ದಿದ್ರೆ ನಾನು ಹಂಗೆ ತೆಗೆದು ಬಿಡ್ತಾ ಇದ್ದೆ. ನಾನು ಮನೇಲಿ ಮಾಡಿರೋದ್ರಿಂದ ಅದನ್ನು ಫಿಲ್ಟ್ರ್ ಮಾಡ್ಕೊತಾ ಇದ್ದೀನಿ ನೋಡಿ. ಇವಾಗ ಇನ್ನೂ ಒಂದು ಸ್ವಲ್ಪ ಆ ಡಬ್ಬಿಗೆ ನೀರು ಹಾಕ್ಕೊಂಡು ಅದನ್ನು ತೊಳೆದ್ಬಿಟ್ಟು ಇದರೊಳಗೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಅದರಲ್ಲಿರೋವಂಥದ್ದೆಲ್ಲ ಬಿಟ್ಕೊಳುತ್ತೆ. ಇವಾಗ ಇದನ್ನು ತೆಗೆದುಬಿಡಿ ಸಪ್ರೇಟಾಗಿ. ತೆಗೆದು ಇದು ಬಾಳೆಹಣ್ಣಿನ ಸಿಪ್ಪೆನೂ ಏನು ವೇಸ್ಟು ಅಂತ ಬಿಸಾಕೋದೇನು ಬೇಡ. ಇದನ್ನು ಒಣಗಿಸ್ಬಿಟ್ಟು ನಾವು ಪೌಡ್ರ್ ಮಾಡಿಕೊಂಡು ಮತ್ತೆ ನಾವು ಗಿಡಕ್ಕೂ ಯೂಸ್ ಮಾಡ್ಬೋದು. ಇಲ್ಲಾಂದರೆ ನೀವು ಗಿಡದ ಬುಡಕ್ಕೂ ಸ್ವಲ್ಪ ಮಣ್ಣು ತೆಗೆದುಬಿಟ್ಟು ನೀವು ಅದರಲ್ಲೂ ಮುಚ್ಚಬೋದು. ನೋಡಿ, ಇವಾಗೆಲ್ಲ ನಾನು ಫಿಲ್ಟ್ರ್ ಮಾಡ್ಕೊಂಡಿದ್ದಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ, ಕಲ್ಲರು ತುಂಬ ಚೆನ್ನಾಗಿ ಬಂದಿದೆ. ಇವಾಗ ನಾನು ಒಂದು ಅರ್ಧ ಬಕೆಟು ನೀರಿಗೆ ಇದನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ಅಂದರೆ ಡೈರೆಕ್ಟಾಗಿ ನೀವು ಹಾಕೋಕೆ ಹೋಗ್ಬಾರ್ದು. ಯಾವುದೇ ಒಂದು ನಾವು ಫರ್ಟಿಲೈಸರ್ನ ರೆಡಿ ಮಾಡಿದಾಗನೂ ಅಷ್ಟೇ ಡೈರೆಕ್ಟಾಗಿ ಗಿಡಗಳಿಗೆ ಹಾಕೋಕ್ಕೆ ಹೋಗಬೇಡಿ. ಯಾಕೆ ಅಂದರೆ ಗಿಡಗಳು ಸಾಯೋ ಚಾನ್ಸು ಕೊಡುತ್ತೆ ಇರುತ್ತೆ. ಇವಾಗ ಬಿಸಿಲಿರೋ ಕಾರಣ ನಾವು ಡೈರೆಕ್ಟಾಗಿ ಹಾಕೋಕೆ ಹೋಗ್ಬಾರ್ದು, ನಾವು ನೀರಿಗೆ ಮಿಕ್ಸ್ ಮಾಡಿನೇ ಹಾಕೋಬೇಕು. ನೋಡಿ, ನಾನು ಅದಕ್ಕೆ ಇನ್ನೂ ಒಂದು ಸ್ವಲ್ಪ ನೀರು ಜಾಸ್ತಿನೇ ಹಾಕೊತಾ ಇದ್ದೀನಿ. ಹಾಕಿ ಇವಾಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿದಾಗ ಆ ನೀರು ಮತ್ತು ನಾವು ಮಾಡಿದ್ದ ಫರ್ಟಿಲೈಸರು ಎರಡು ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನಾನು ಇವಾಗ ಇನ್ನೊಂದು ಬಕೆಟಿಗೆ ನಾನು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಯಾಕೆ ಅಂದರೆ ಆ ದೊಡ್ಡ ಬಕೆಟು ನನಗೆ ಹಿಡ್ಕೊಂಡು ಹೋಗೋಕೆ ಆಗೋದಿಲ್ಲ ಅಂದ್ಬಿಟ್ಟು ನಾನೊಂದು ಚಿಕ್ಕ ಬಟ್ಟೆ ಬಕೆಟಿಗೆ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಇವಾಗ ನಾನು ಚಿಕ್ಕ ಚಿಕ್ಕ ಗಿಡ ಇರುತ್ತೆ ನೋಡಿ ದಾಸವಾಳ ಗಿಡ, ನಾನು ಕಟಿಂಗಿಂದ ಬೆಳೆಸಿರೋದನ್ನು ತೋರಿಸಿದ್ದೀನಿ ನಿಮಗೆ. ಆ ಗಿಡಗಳಿಗೆ ನಾನು ಹಾಕ್ತಾ ಇದ್ದೀನಿ. ಆ ಚಿಕ್ಕ ಗಿಡಗಳಿಗೂ ಹಾಕ್ತಾ ಇದ್ದೀನಿ ಮತ್ತು ದೊಡ್ಡ ದಾಸವಾಳ ಗಿಡಗಳಿಗೂ ಹಾಕ್ತಾ ಇದ್ದೀನಿ. ಅದರಲ್ಲೂ ಈ ಥರ ಫರ್ಟಿಲೈಸರು ದಾಸವಾಳ ಗಿಡಗಳಿಗಂತೂ ತುಂಬಾ ಒಳ್ಳೆಯದು. ನೋಡಿ, ಇವೆಲ್ಲ ನಾನು ಕಟಿಂಗಿಂದನೇ ಬೆಳೆಸಿರೋದು. ನೋಡಿ ಎಷ್ಟು ಚೆನ್ನಾಗಿ ಎರಡೆರಡು ರೆಂಬೆ ಎಲ್ಲ ಬಂದಿದೆ, ಮೊಗ್ಗು ಸಹ ಆಗಿದೆ. ತುಂಬ ಜನ ನಾವು ಯಾವುದೇ ಥರ ಕಟಿಂಗ್ ಇಟ್ರೂ ಬರೋದಿಲ್ಲ, ನಮಗೆ ಎಲ್ಲ ಒಣಗೋಗುತ್ತೆ, ಸತ್ತೋಗುತ್ತೆ ಅಂತಾರೆ. ನೋಡಿ, ನಾನು ನನ್ನ ಗಾರ್ಡನಲ್ಲಿ ಸುಮಾರು ಗಿಡಗಳನ್ನ ನಾನು ಕಟಿಂಗಿಂದನೇ ಬೆಳೆಸಿರೋದು. ಇದು ಎಲ್ಲ ಹೈಬ್ರಿಡ್ಡು, ಇದರಲ್ಲಿ ಯಾವುದು ದಾಸದು ನಾಟಿ ಇದು ಕಟಿಂಗ್ ಇಟ್ಟಿಲ್ಲ ನಾನು, ಹೈಬ್ರಿಡ್ಡೇ ಇವೆಲ್ಲ. ಹೈಬ್ರಿಡ್ ಕಟಿಂಗ್ ಇಟ್ಟು ನಾನು ಬೆಳೆಸಿರೋದನ್ನೇ ತೋರಿಸ್ತಾ ಇರೋದು ನಿಮಗೆ. ನೋಡಿ, ಇದು ಅಷ್ಟೇ ಹೈಬ್ರಿಡ್ಡು, ಎಷ್ಟು ಚೆನ್ನಾಗಿ ಮೊಗ್ಗೆಲ್ಲ ಆಗಿದೆ. ಹಂಗಾಗಿ ನಾನು ಇವಾಗ ಸದ್ಯಕ್ಕೆ ಇದನ್ನು ರೀಪಾಟ್ ಮಾಡೋದಿಲ್ಲ, ಇನ್ನೊಂದು ಎರಡು ತಿಂಗಳವರೆಗೂ ರೀಪಾಟ್ ಮಾಡೋದಿಲ್ಲ. ಈ ಥರ ಲಿಕ್ವಿಡ್ ಕೊಟ್ಟು ನಾವು ಕಾಪಾಡಿಕೊಂಡು ಮುಂದೆ ಮಳೆಗಾಲ ಸ್ಟಾರ್ಟ್ ಆದಾಗ ನಾವು ರೀಪಾಟ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇವು ಅಷ್ಟೇ, ನಾನು ಒಂದು ಒಂದು ತಿಂಗಳಾಗಿರಬೇಕು ರೀಪಾಟ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಚಿಗುರೆಲ್ಲ ಬಂದಿದೆ. ಅದರಲ್ಲೂ ಎಲೆ ಎಲ್ಲ ಉದುರೋಗಿ ಚಿಗುರು ಬಂದು ಅದರಲ್ಲೂ ಮೊಗ್ಗೆಲ್ಲ ಆಗಿದ್ದಾವೆ ನೋಡಿ. ಅದು ಗಿಡ ಪಿಂಕ್ದು ತುಂಬ ಚೆನ್ನಾಗಿ ಹೂವೆಲ್ಲ ಬಿಡ್ತಿತ್ತು ಅಂತ ನಾನು ಹಳೆ ವಿಡಿಯೋದಲ್ಲೆಲ್ಲ ತೋರಿಸಿದ್ದೀನಿ ನೋಡಿ. ಇದು ಅಷ್ಟೇ ನೋಡಿ, ಆ ಸ್ಟ್ರಾಬೆರಿ ಗಿಡದಲ್ಲಿ ನಾನು ಇದು ಡಬಲ್ ಪೆಟಲು ಪಿಂಕ್, ಇದು ಆರೆಂಜ್ ಕಲರು, ಅದನ್ನು ಕಟಿಂಗ್ ನೆಟ್ಟಿದ್ದೆ, ಅದರಲ್ಲೂ ಚೆನ್ನಾಗೇ ಬಂದಿದೆ ನೋಡಿ. ನನ್ನ ಗಾರ್ಡನಲ್ಲಿ ನಾನು ಹೆಚ್ಚಾಗಿ ಇದೇ ಥರ ಕಟಿಂಗಿಂದನೇ ಬೆಳೆಸ್ಕೊಂಡಿರೋದು. ನಾಟಿ ಆಗಲಿ ಹೈಬ್ರಿಡ್ ಆಗಲಿ ಆರಾಮಾಗಿ ಬೆಳೆಸ್ಕೋಬೋದು ನಾವು ಕಟಿಂಗ್ ಇಟ್ಟು, ಏನೂ ತೊಂದರೆ ಇಲ್ಲ. ಅಂದರೆ ನೀವು ಕಟಿಂಗ್ ಇಟ್ಟಾಗ ಬಿಸಿಲಲ್ಲಿ ಮಾತ್ರ ಇಡೋಕೆ ಹೋಗಬೇಡಿ, ನೆರಳಲ್ಲಿ ಇಟ್ಕೊಳ್ಳಿ. ಅಂದರೆ ಈ ಟೈಮಲ್ಲೆಲ್ಲ ಕಟಿಂಗ್ ಇಡೋಕೆ ಹೋಗಬೇಡಿ ನೀವು. ಇನ್ನೊಂದು ಎರಡು ತಿಂಗಳು ಕಳೆದ ಮೇಲೆ ನಾವು ಕಟಿಂಗ್ ಇಟ್ಟು ಆರಾಮಾಗಿ ಬೆಳೆಸ್ಕೋಬೋದು. ನೋಡಿ, ಇದು ಡಬಲ್ ಪೆಟಲ್, ಇದು ಕಟಿಂಗ್ ಇಟ್ಟಿದ್ದೆ ನಾನು ಆ ಸ್ಟ್ರಾಬೆರಿ ಗಿಡದೊಳಗಡೆನೇ. ನೋಡಿ ಎಷ್ಟು ಚೆನ್ನಾಗಿ ಎರಡೆರಡು ರೆಂಬೆ ಎಲ್ಲ ಬಂದಿದೆ, ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಅದರಲ್ಲೂ ಆರಾಮಾಗಿ ಬೆಳೆಸ್ಕೋಬೋದು, ಯಾವುದೇ ರೀತಿ ಟೆನ್ಷನ್ ಇಲ್ಲ. ಇನ್ನು ನಾವು ಈ ಥರ ಲಿಕ್ವಿಡ್ನ ಕೊಡೋದ್ರಿಂದ ತುಂಬ ಚೆನ್ನಾಗಿ ಗಿಡಗಳು ಹೆಲ್ದಿಯಾಗೂ ಸಹ ಇರುತ್ತೆ. ಈಗ ನಾವು ಈ ಬೆಲ್ಲ ಬಳಸಿರೋದ್ರಿಂದ ಬೆಲ್ಲದ ಬೆಲ್ಲದಲ್ಲಿ ಕಬ್ಬಿಣಾಂಶ ಹೇರಳವಾಗಿರುತ್ತೆ. ಇನ್ನು ಅದು ಬಾಳೆಹಣ್ಣಿನ ಸಿಪ್ಪೆ ಫಾಸ್ಫರಸ್, ಪೊಟ್ಯಾಷಿಯಮ್, ಮೆಗ್ನೀಷಿಯಮ್ ಹೆಚ್ಚಾಗಿರೋದ್ರಿಂದ ನಮಗೆ ಗಿಡಗಳಿಗೆ ಒಳ್ಳೆ ಫರ್ಟಿಲೈಸರ್ ಆಗೂ ಸಹ ಕೆಲಸ ಮಾಡುತ್ತೆ. ಕಡಲೆ ಹಿಟ್ಟಲ್ಲೂ ಅಷ್ಟೇ ಒಳ್ಳೆ ಪ್ರೋಟೀನ್, ವಿಟಮಿನ್ ಎಲ್ಲ ಇರುತ್ತೆ. ನೋಡಿ, ನಾನು ಪ್ರೂನಿಂಗ್ ಮಾಡಿರೋ ಗಿಡಕ್ಕೂ ಹಾಕಿದ್ದೀನಿ. ನನ್ನ ಗಾರ್ಡನಲ್ಲಿ ಹೆಚ್ಚಾಗಿ ದಾಸವಾಳ ಗಿಡನೇ ಇರೋದು. ನೀವು ನೋಡಿರ್ತೀರ ನಾನು ಹಳೆ ವಿಡಿಯೋದಲ್ಲೆಲ್ಲ. ನೋಡಿ, ಇವೆಲ್ಲ ನಾನು ಕಟಿಂಗಿಂದನೇ ಬೆಳೆಸ್ಕೊಂಡಿರೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ, ಮೊಗ್ಗುನೂ ಸಹ ಆಗಿದ್ದಾವೆ. ಈಸಿಯಾಗಿ ಬೆಳೆಸ್ಕೋಬೋದು, ಏನು ಟೆನ್ಷನ್ನೇ ಇರೋದಿಲ್ಲ. ಅಂದರೆ ನೀವು ಕಟಿಂಗನ್ನ ಸ್ವಲ್ಪ ಚೆನ್ನಾಗಿರೋಂಥ ದಪ್ಪ ಕಡ್ಡಿ ಇರೋದನ್ನು ತಗೊಂಡು ಇಟ್ಟು ಬೆಳೆಸ್ಕೋಬೋದು. ನೋಡಿ, ಇದನ್ನು ಅಷ್ಟೇ ನಾನು ರೀಪಾಟ್ ಮಾಡಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಚಿಗುರೆಲ್ಲ ಬಂದಿದೆ. ನೋಡಿ, ತುಂಬ ಚೆನ್ನಾಗಿ ಚಿಗುರು ಬರ್ತಿದೆ. ಈ ಥರ ಚಿಗುರೆಲ್ಲ ಬಂದು ಇಷ್ಟು ಚೆನ್ನಾಗಿ ಹೆಲ್ದಿಯಾಗಿರೋದಕ್ಕೆ ನಾನು ಈ ಥರ ಫರ್ಟಿಲೈಸರ್ ಕೊಡೋದ್ರಿಂದನೇ ತುಂಬ ಚೆನ್ನಾಗಿ ಗಿಡಗಳೆಲ್ಲ ಇದೆ. ಇದು ಅಷ್ಟೇ ರೀಪಾಟ್ ಮಾಡಿದ್ದೆ, ಎಷ್ಟು ಚೆನ್ನಾಗಿ ಚಿಗುರೆಲ್ಲ ಬರ್ತಾ ಇದೆ ನೋಡಿ. ಈ ಥರ ನಾವು ಈ ಬೇಸಿಗೆ ಟೈಮಲ್ಲಿ ಫರ್ಟಿಲೈಸರ್ ಎಲ್ಲ ಮಾಡಿ ಕೊಡೋದ್ರಿಂದ ಗಿಡಗಳು ಬದುಕುತ್ತೆ ಮತ್ತು ತುಂಬ ಚೆನ್ನಾಗಿ ಹೆಲ್ದಿಯಾಗೂ ಇರುತ್ತೆ. ನನ್ನ ಗಾರ್ಡನಲ್ಲಿ ಇಷ್ಟು ಚೆನ್ನಾಗಿ ಹೆಲ್ದಿಯಾಗಿರೋದಕ್ಕೆ ನಾನು ಇದೇ ಥರ ಫರ್ಟಿಲೈಸರ್ನ ಮಾಡಿ ಕೊಡೋದು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.